Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಆಂಟಿ ಮನೆ ಏನೆಲ್ಲ ಚೇಂಜಸ್ ಆಗಿದೆ ಮತ್ತು ನನ್ನ ತಮ್ಮಂದಿರು ಏನು ಬಿಸ್ನೆಸ್ ಮಾಡ್ತಾಯಿದ್ದಾರೆ ಅನ್ನೋದನ್ನೆಲ್ಲ ವ್ಲಾಗಲ್ಲಿ ತಿಳಿಸಿದ್ದೆ. ಇವಾಗ ಎಲ್ರಿಗೂ ಖುಷಿಯಾಗಿದೆ, ಸಮಾಧಾನ ಆಗಿದೆ ಅಂತ ಅನ್ಸುತ್ತೆ. ಯಾಕಂದರೆ ಪ್ರತಿಯೊಬ್ಬರು ಕೇಳ್ತಾಯಿದ್ರಿ, ಯಾಕೆ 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 ಏನಾದ್ರು ಒಂದು ಸ್ವಲ್ಪ ದಿನ ಯಾರು ಹೋಗಲಿಲ್ಲ ಬರಲಿಲ್ಲ ಅಂತಂದರೆ ನಿಮ್ಗೆ ನೀವೇ ನೀವು ನೀವೇ ಏನೇನೋ ಅಂದ್ಕೊಂಡು ಅಂದ್ಕೊಂಡು ಕಮೆಂಟ್ ಮಾಡೋಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾಯಿದ್ರಿ. ಸೊ ಅದಕ್ಕೆ ಒಂದು ಕ್ಲಾರಿಟಿ ಸಿಕ್ಕಿದೆ ಲಾಸ್ಟ್ ವ್ಲಾಗಲ್ಲಂತೂ. ಇನ್ನು ಇವಾಗ ಅದು ಕಂಪ್ಲೀಟಾಗಿ ಸಪ್ರೇಟಾಗಿ ಒಂದು ವ್ಲಾಗ್ ಮಾಡಿದೆ. ಇನ್ನು ಅದಾದಮೇಲೆ ನಾನು ಒಂದು ಸ್ವಲ್ಪ ದೇವಸ್ಥಾನಕ್ಕೂ ಹೋಗಬೇಕಾಗಿತ್ತು. ಆದ್ದರಿಂದ ನಾನು ನಮ್ಮ ಅಕ್ಕ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಕ್ಕನೂ ಕೂಡ ಅಲ್ಲಿ ದೊಡ್ಡಮ್ಮ ಮನೆಗೆ ಬಂದಿದ್ಲು. ನಾನಿವಾಗ ಹೊರಡ್ತಾ ಇದ್ದೀನಿ. ಚಂದನಾಗ ಬರ್ತೀಯಾ ಅಂತ ಹೇಳಿದ್ವಿ. ಇಲ್ಲ ಅಕ್ಕ, ನೀವು ಹೋಗ್ಬಿಟ್ಟು ಬನ್ನಿ, ಪೂಜೆ ಮಾಡಬೇಕು ಮನೆದು ಅಂತ ಹೇಳಿದ್ಲು. ಸರಿ, ಪೂಜೆ ಮಾಡ್ಕೊತಾ ಇರು, ನಾವು ಅಷ್ಟಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿದೆ. ನಾನು ಅಕ್ಕ ಇಬ್ಬರೂ, ನಾನು ಖುಷಿಮಾ ಇಬ್ಬರೂ ದೊಡ್ಡಮ್ಮ ಮನೆಗೆ ಬಂದ್ವಿ. ದೊಡ್ಡಮ್ಮ ಮನೆಗೆ ಬಂದರೆ ದೊಡ್ಡಮ್ಮವರು ಒಂದು ನಮ್ಮ ರಿಲೇಟಿವ್ದು ಯಾವುದೋ ಫಂಕ್ಷನ್ ಇತ್ತು ಅಂತ ಹೇಳಿ ಅಲ್ಲಿ ಆ ಫಂಕ್ಷನ್ಗೆ ಹೋಗಿದ್ರು. ನಮ್ಮ ಮಾಮ, ಜ್ಯೋತಿ, ಮಕ್ಕಳು, ಚಾರುಬುನು ಎಲ್ಲರೂ, ದೊಡ್ಡಮ್ಮ ಎಲ್ಲರೂ ಹೋಗಿದ್ರು. ದೊಡ್ಡಪ್ಪ ಹೋಗಿರಲಿಲ್ಲ. ಇನ್ನು ಅಕ್ಕ ಬಂದು ಕೇಶವಂಗೆ ಹುಷಾರಿರ್ಲಿಲ್ಲ, ಅಡ್ಮಿಟ್ ಮಾಡಿದರು. ಅವನಿಗೆ ಒಂದು ಸ್ವಲ್ಪ ಜಾಸ್ತಿ ವಾಮಿಟ್ ಆಗ್ತಾಯಿತ್ತು ಯಾಕೋ ಅಂತ ಹೇಳಿ ಅಡ್ಮಿಟ್ ಮಾಡಿದರು, ಹುಷಾರಿಲ್ಲ ಅಂತ ಹೇಳಿ. ಡಿಸ್ಚಾರ್ಜ್ ಮಾಡ್ಕೊಂಡು ಅವಾಗ ತಾನೇ ಹಾಸ್ಪಿಟಲಿಂದ ಬಂದಿದ್ಲು. ಸರಿ ಅಕ್ಕ ನಾನು ಅವಳು ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು ಅಂತ ಹೇಳ್ತಿದ್ಲು. ನಾನು ಬರ್ತೀನಿ ಕಣೆ ಮಗ, ಇವನಿಗೂ ಹುಷಾರಿಲ್ಲ ಕೇಶುಗೂ, ಒಂದು ಸ್ವಲ್ಪ ಹಂಗೆ ಪೂಜೆ ಮಾಡಿಸ್ಕೊಬರ್ಬೇಕಂದ್ಲು. ಸೊ ನಾನು ಕೂಡ ಅದಕ್ಕೋಸ್ಕರನೇ ಇವಾಗ ಹೋಗ್ತಾ ಇದ್ದೀನಿ. ಯಾಕೆಂದರೆ ನನಗೂ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಯಾಕಂದರೆ ಏನು ಖುಷಿಯಮ್ಮಗೂ ಅವಾಗವಾಗ ಹುಷಾರಿರೋದಿಲ್ಲ, ನನಗೂ ಹುಷಾರಿರೋದಿಲ್ಲ. ಒಂದು ಸ್ವಲ್ಪ ದೇವಸ್ಥಾನಕ್ಕೂ ಹೋಗ್ಬೇಕಾದ್ರೆ ಹೆಂಗೋ ಬರೋದು ಬಂದಿದ್ದೀನಲ್ವಾ, ಒಂದು ಸ್ವಲ್ಪ ಪೂಜೆ ಮಾಡಿಸಿಸ್ಬಿಟ್ರೆ ನಮಗೂ ಸಮಾಧಾನ ಅಂತ ಹೇಳ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲು ಯಪ್ಪ, ನಮ್ಮ ಬೆಂಗಳೂರಿಗೂ ಇಲ್ಲಿಗೂ ಹೆಂಗಿದೆ ವೆದರ್ ಅಂತಂದರೆ ತಲೆ ಸುಟ್ಟೋಗ್ತಾ ಇತ್ತು ನನಗಂತೂ ಅಲ್ಲಿ. ಇನ್ನು ಭುವನ್ ಗಾಡಿನೇ ತೊಗೊಂಬಂದೆ. ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದೆ, ಎಲೆಕ್ಟ್ರಿಕ್ ಬೈಕ್ ತೊಗೊಂಡಿದ್ದಾನೆ ನನ್ನ ತಮ್ಮ ಅಂತ. ಆ ಬೈಕು ನನಗೆ ಹೊಸ ಫಸ್ಟ್ ಟೈಮ್ ಈ ಬೈಕ್ ಓಡಿಸ್ತಾ ಇರೋದು. ನನಗೆ ಒಂಥರ ಏನೋ ಅದು ಗಾಡಿ ಸ್ಟಾರ್ಟ್ ಆಗಿದ್ರೆ ಸ್ಟಾರ್ಟ್ ಆಗಿದೆ ಅಂತ ಗೊತ್ತೇ ಆಗೋದಿಲ್ಲ. ಸಡನ್ನಾಗಿ ಖುಷಿಮಾ ಆಕ್ಸಿಲೇಟ್ರ್ ಕೊಟ್ಬಿಟ್ರೆ ಗಾಡಿ ಮುಂದೆಗಡೆ ಹೋಗ್ಬಿಡ್ತಿತ್ತು. ಅದು ಆನ್ ಆಗಿದೆ ಅಂತ ಗೊತ್ತೇ ಆಗೋದಿಲ್ಲ. ನೀವು ಯಾರು ಯೂಸ್ ಮಾಡ್ತಿದ್ರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಹೆಂಗೆ ಅಂತ ಹೇಳಿ. ಯೂಸ್ ಮಾಡದೇ ಇರೋರ್ಗೂ ತುಂಬ ಕಷ್ಟ. ಆದರೆ ನಾನು ಆರಾಮಾಗಿ ಓಡಿಸ್ದೆ. ಆದರೆ ಸಿಕ್ಕಾಪಟ್ಟೆ ಬಿಸಿಲು. ಪೂಜೆ ಸಾಮಾನು ತೊಗೊಳಕ್ಕೆ ಅಂತ ಶಾಪ್ ಹತ್ರ ನಿಂತಿದ್ಲು. ಇವಾಗ ಬಂದ್ವಿ. ಬಂದವರು ಬಾ ಖುಷಿಮಾ, ಬರ್ತಿದ್ದಂಗೆ ಡಾಗ್ ನೋಡೋಕೆ ಹೋಗ್ಬೇಕು ನಾನು. ಸಿಹಿ ಬರ್ತಾಳ್ ಬಾ, ಸಿಹಿ ಬರ್ತಾಳ್ ಬಾ. ದೇವಸ್ಥಾನ ಹೋಗ್ಬೇಕಾಯ್ತು, ಬಂದ್ವಿ ಇವಾಗ. ಓಕೆ, ನಾನು ನಮ್ಮ ಅಕ್ಕ ಇಬ್ಬರು ಹೋಗಿದ್ವಿ, ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು. ಮುಗಿಸ್ಕೊಂಡು ಇವಾಗ ಜಸ್ಟ್ ಬಂದ್ವಿ. ಹೊಟ್ಟೆ ಹಸ್ವಾಗ್ಬಿಟ್ಟೈತೆ. 3 ಗಂಟೆ ಇವಾಗ ಟೈಮ್. 3 ಗಂಟೆ ಇಲ್ಲ, 3:20. ಅಲ್ಲಿ ಹೊಟ್ಟೆ ಹಸ್ವಾಗ್ಬಿಟ್ಟೈತೆ. ಹಾಂ, ಎಲ್ಲಿ ಖುಷಿ? ಖುಷಿಮಾ ಬಾಯ್ಲಿ ಬಾ. ಓಕೆ, ಟೈಮ್ ಆಗೋಯ್ತು. ನಮ್ಮ ಟೈಮ್ ಇದೆ 2 ಗಂಟೆ, 3:30 ಆಲ್ಮೋಸ್ಟ್. ಎಲ್ಲ ಹುಡುಗರು ಹಾಂ, ಏಕೆ? ಅಯ್ಯೋ, ಓ ಅದೇ ಅದೇ, ಇದು ನಿನ್ನೆ ಹೇಳ್ತಾರು ಪಾಯ್ಸನ್ ಅಂತ ಹೇಳಿ ಏನೋ ಇದಾಗಿದೆಯಂತೆ, ಫುಡ್ ಪಾಯ್ಸನ್ ಆಗಿದೆಯಂತೆ. ಪಾಯ್ಸನ್ ಹಂಗೇನೇನಾ? ಇವಾಗ ಎಲ್ರಿಗೂ ಫುಡ್ ಪಾಯ್ಸನ್ ಫುಡ್ ಪಾಯ್ಸನ್ ಥರ ಆಯ್ತಾ ಇದೆ. ಓಕೆ, ಒಳ್ಳೆ ಊಟ ಆಯಿತು ಫ್ರೆಂಡ್ಸ್. ತೋರಿಸು ಚಂದನ, ನಮ್ಮ ಚಂದನ ನಮಗೋಸ್ಕರ ಕಬಾಬ್ ಕಬಾಬ್ ನಾ ಫಾರಂ ಕೋಳಿ ಸಾಂಬಾರ್. ಇಲ್ಲಿ ದೇವಸ್ಥಾನದಿಂದ ಬರೋಷ್ಟರಲ್ಲಿ ರೈಸ್ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ಲು, ಮುದ್ದೆ ಮಾಡಿ ರೆಡಿ ಮಾಡಿಟ್ಟಿದ್ಲು. ಸೊ ಊಟ ಆಯಿತು, ಅಕ್ಕ ನಾನು ಊಟ ಮಾಡಿದ್ವಿ. ಹಾಂ, ಇವಾಗ ನೆಕ್ಸ್ಟ್ ಇವಾಗ ರಂಗನಹಳ್ಳಿಗೆ ಹೋಗಬೇಕು ಚಾಂದಿ ಪಾಪು ನೋಡೋದಕ್ಕೆ. ಸೊ ಹಿಂಗೆ ಅಲ್ಲೂ ಊಟ ಅಡುಗೆ ಮಾಡ್ಕೊಂಡಿದ್ದಾರಂತೆ ದೊಡ್ಡಮ್ಮ ಮನೆ. ಯಪ್ಪ, ಎಲ್ಲರ ಮನೇಲಿ ಹೆಂಗೆ ಊಟ ಮಾಡೋದು ಒಂದೇ ದಿನ ಅನ್ನೋ ಥರ ಆಗ್ತಾಯಿದೆ. ಇಲ್ಲೇ ಆಗಲೇ ನೋಡಿ 3:45 ಆಗಲೇ ಟೈಮು. ಇಲ್ಲೇ ಇಷ್ಟೊತ್ತಾಗೋಯ್ತು ಊಟ. ಇನ್ನು ಅಲ್ಲಿ ಅವ್ರ ಮನೆ ನಂಗೆ ಗೊತ್ತಿಲ್ಲ ಆಗುತ್ತೋ ಇಲ್ಲೋ ಊಟ ಮಾಡೋಕ್ಕೆಲ್ಲ. ಚಾಂದಿ ಇಲ್ಲಿಗೆ ಊಟಕ್ಕೆ ಬರೋಕ್ಕ ಅಂತ ಅಂದಿದ್ಲು. ಸೊ ಇವಾಗ ಓಕೆ, ಇವಾಗೆಲ್ಲ ಅಲ್ಲಿ ಸ್ವೀಟ್ಸ್ ಬರೀ ಏನು ತೊಗೊಂಡಿದ್ದು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲೇ ಅಲ್ಲಿಗೆ ತೊಗೊಂಡೋಗೋಕ್ಕೆ ಅಂತ ಹೇಳಿ, ಕೊಡೋಕ್ಕೆ ಅಂತೇಳಿ. ಆ್ಯಂಡ್ ಇದು ಇನ್ನು ಚಾಂದಿ ಪಾಪುಗೆ ಬಟ್ಟೆ ತೊಗೊಂಡಿದ್ದೆ. ಸೊ ಬಟ್ಟೆನೂ ಕೂಡ ಪುಟ್ಟ ಪುಟ್ಟ ಬಟ್ಟೆ ಚೆನ್ನಾಗಿರ್ತವೆ. ಸೊ ಅದನ್ನು ಕೂಡ ಇಟ್ಟು ತೊಗೊಂಡಿದ್ದೆ ಒಂದು ಚೀಲಿ ಹಾಕ ತಗೊಂಡಿದ್ದೆ ನಾನು. ಪುಟ್ಟ ಪುಟ್ಟ ಬಟ್ಟೆಗಳು, ಫುಲ್ ಸೆಟ್ಟು, ಶರ್ಟ್ಸು ಆ ಥರ ಎಲ್ಲ ಇತ್ತು. ಬರೀ ಕೈಯಲ್ಲಿ ಹೋಗಿ ನೋಡ್ಕೊಂಬರ್ಬಾರ್ದಲ್ಲ, ಸೊ ಅದರಿಂದ ಅಷ್ಟು ಬಟ್ಟೆಗಳು. ಹಾಗೆ ಆಶಾ ಮಗಳಿಗೂ ಕೂಡ ಒಂದು ಡ್ರೆಸ್ ತೊಗೊಂಡಿದ್ದೆ ನಾನು ಆಶಾ ಮಗಳಿಗೆ ಅಂತ, ದೊಡ್ಡವಳಿಗೆ. ಅದು ನನ್ನ ಹತ್ರನೇ ಇತ್ತು. ಆಶಾ ಬೆಂಗಳೂರಿಗೆ ಹೋಗ್ಬಿಟ್ಟವಳೆ, ಅದಕ್ಕೋಸ್ಕರ ಚಾಂದಿ ಕೈಲಿ ಕೊಟ್ಟು ಬಂದರೆ ನೆಕ್ಸ್ಟ್ ಆಶಾ ಬರ್ತಾಳಲ್ಲ ರಂಗನಹಳ್ಳಿಗೆ, ಕೊಡೋಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟಿರ್ತೀನಿ. ಆಶಾ ಇಲ್ಲ ಇವಾಗ, ರಂಗನಹಳ್ಳಿ ಇದಕ್ಕೆ ಹೋದ್ಲು, ಬೆಂಗಳೂರಿಗೆ ಹೋದ್ಲು. ಸೊ ಅವಳಿಲ್ಲ, ಇದ್ದಿದ್ದಿದ್ರೆ ಅದು ಒಂದು ಕೆಲಸ ಮುಂದೆ ಹೋಗ್ಬಿಡ್ತಿತ್ತು. ಓಕೆ, ಆಗ ಪಟ್ ಪಟ್ ಅಂತ ಹೇಳಿ ಏನೋ ಮಾಮ ಬರ್ತಾರೆ. ಮಾಮ ಆ್ಯಕ್ಚುಲಿ ಅವರು ಒಂದು ಫಂಕ್ಷನ್ಗೆ ಹೋದ್ರು, ಅವ್ರು ಮುಗಿಸ್ಕೊಂಡು ಬರೋವರೆಗೂ ಅಂತ ವೆಯ್ಟ್ ಮಾಡಿದ್ದು. ಇಲ್ಲ ಅಂತಂದರೆ ಬೇಗ ಬೇಗ ಆಗ್ತಿತ್ತೇನೋ ಗೊತ್ತಿಲ್ಲ, ಇಲ್ಲ ನಮ್ಮದು ಲೇಟ್ ಆಗುತ್ತೆ ಆ್ಯಕ್ಚುಲಿ. ಸೊ ಓಕೆ, ಇವಾಗ ಅವರು ಬರ್ತಾರೆ, ಎಲ್ಲರೂ ಹೊರಡೋದು.
ಟೇಸ್ಟ್ ನೋಡೋದು ಗೊತ್ತಾಗಲ್ಲ, ತಿನ್ನಂಗಿಲ್ಲ.
ಚೆನ್ನಮ್ಮಂಗೆ ಏನಾದ್ರು ಕೊಡೋದಿದೆಯಾ? ಹಾಂ, ಒಂದು ಬಟ್ಲಿಗೆ ಹಾಕ್ಕೊಡು, ಒಂದು ಬಟ್ಲಿಗೆ ಹಾಕ್ಕೊಡು ಚೆನ್ನಮ್ಮಂಗೆ. ಒಂದು ಸ್ವಲ್ಪ ಕೊಡು, ಹಾಕ್ಕೊಡು. ಹಾಂ,
ಏನ ಕೊಡ್ತೀಯಾ?
ಫಾರಂ ಕೋಳಿ ಸಾರು ಮಾಡೋಳೆ. ಹಾಂ ಸರಿ, ಯಾರು ಮರ್ತರು ಅದನ್ನ ಮರೆಯಲ್ಲ ಬಿಡು. ಇವಾಗ ಚೆನ್ನಮ್ಮಜ್ಜಿಗೆ ಒಂದು ಸ್ವಲ್ಪ ಸಾಂಬಾರು ತೊಗೊಂಡೋಗೋಣ ಅಂತ ಹೇಳಿ ಹಾಕ್ಕೋತಾ ಇದ್ದೀವಿ. ಮೇಲೆ ಗೊತ್ತು, ಸಪ್ರೇಟ್ ಹಿಂದೆ ಮಾಡೋದು, ಕಿಚನ್ ಒಳಗಡೆ ಮಾಡಲ್ಲ ನಾನ್ ವೆಜ್ಜು. ಕೋಳಿ ಸಾಂಬಾರು ಮಾಡೋಳೆ.
ಸಾಕು ಬಿಡು, ಜಾಸ್ತಿ ಬೇಡ. ಸಾಂಬಾರು ಹಾಕು. ಸಾಂಬಾರು ಇಷ್ಟ, ಅದು ಗಟ್ಟಿ ಇರುತ್ತಲ್ಲ, ಅಷ್ಟೊಂದು ಅಗಿಯೋಕ್ಕೂ ಆಗಲ್ಲ. ಮೊಟ್ಟೆ ಅಂದರೆ ಇದು ನೋಡು, ಮೊಟ್ಟೆ ಥರ ಇದ್ರೆ ಹಬ್ಬ ಅದೇನು ಅಂತಾರೆ ಮೊಟ್ಟೆ. ಅದು ತಿನ್ನು. ಹಾಂ, ತಿನ್ನುತ್ತೆ, ಹಾಕು. ಬೇಡ ಬೇಡ, ಇದು ಬಿಡು, ಸಾಂಬಾರು ಹಾಕು. ಹ್ಞೂ, ಹಾಕು ಹಾಕು, ಸಾಂಬಾರು ಹಾಕು. ಓಕೆ. ಓಕೆ.
ಅವ್ಳಿಗೆ ಏನು ಹಾಕಿಲ್ಲ, ಎಲ್ಲ ಆರಾಮಾಗಿದ್ದಾಳೆ. ಅವಳು ಜರ್ಕೊಂಡಿದ್ದಾಳೆ.
ಏನು?
ಅವ್ರಿಗೆ ಸೆಂಟ್ರಲ್ ಜೈಲಲ್ಲಿ ಹಾಕಿದ್ದಲ್ಲ, ಜರ್ಕಂಡಂಗ್ ಆಗೈತೆ. ಅವಾಗ ಅವಾಗ ಟ್ರಿಪ್ ಹೊಡಿತಿದ್ದ ಅಲ್ಲಿ ಇಲ್ಲಿ ತಿನ್ಕೊಂಡು ಹೊಡೋದು, ಅದಕ್ಕೆ ಜರ್ಕಂಡಂಗ್ ಆಗೈತೆ ಅಂತ
ಅವ್ರ ಅಜ್ಜಿ ಮನೆ ಬಂದ್ರೆ ಸರಿ.
ಹೆಂಗೆ ಹೆಂಗೆ?
ಇಲ್ಲಿ ಇಲ್ಲ, ಅವ್ರ ಅಜ್ಜಿ ಮನೆಗೆ ಬಂದ್ರೆ ಸರಿ.
ಓಕೆ. ಹೆಂಗಿದೆ ಚಿನಿ ಸಾಂಬಾರು? ಚೆನ್ನಾಗಿದ್ಯಾ? ಅವರೇ ತಿಂತಾನೆ ಇರ್ತಾರಲ್ಲ ಯಾವಾಗಲೂ, <laughs> ಅಲ್ವಾ? ಚೆನ್ನಾಗಿದೆ ಚರು ಕಬಾಬು? ಅಯ್ಯೋ, ನಿಮ್ಮಮ್ಮ ಮಾಡೋಕ್ಕಿನ್ನ ಚೆನ್ನಾಗಿದ್ಯಾ? <laughs> ಇದು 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 ಹೇಳು, ಇವಾಗ ಹೇಳು.
ಚೆನ್ನಾಗಿ ಮಾಡ್ತಾರೆ ಕಬಾಬು, ಬಿರಿಯಾನಿ ಎರಡು ಚೆನ್ನಾಗಿ ಮಾಡ್ತಾರೆ.
ಅದೇ, ಇದು ಕೇಳೋಕ್ಕಾಗಲ್ಲ ಅಷ್ಟೇ, ಸ್ಮೈಲ್ ಒಂದೇ ಅದಕ್ಕೆ. ಓಕೆ. ನಾ ಹೇಳ್ದಂಗೆ ಹೊರಡ್ಬೇಕಾದ್ರೆ ಅಜ್ಜಿ ಮನೆಗೆ ಹೊರಡ್ತಾ ಇದ್ವಿ ಇವಾಗ ಎಲ್ಲರೂ. ಅಕ್ಕ, ನಾನು, ಮಾಮ, ಖುಷಿಮಾ. ಭುವನನ್ ಬರೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡು, ಭುವನ ಇಲ್ಲ ಅಕ್ಕ, ಇನ್ನೇನು ಮಾಮನ ಜೊತೆ ಹೋಗ್ತಾ ಇದ್ದೀರಲ್ಲ, ಹೋಗ್ಬಿಟ್ಟು ಬನ್ನಿರಿ, ನಾನು ಬರಲ್ಲ ಅಂತ ಹೇಳ್ದೆ. ಕೆಲಸ ಇದೆ ಅವನಿಗೆ ಅಂತ ಹೇಳ್ದೆ. ಅವನಿಗೆ ಭಾನುವಾರ ಸಿಗೋದೇ ಭಾನುವಾರ ಒಂದಿನ ಅಲ್ವಾ, ಅವನು ಪಾಪ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿರ್ತಾನೆ ರಜಾ ಇರೋದ್ರಿಂದ. ಇದೆಲ್ಲ ಏನಿದೆ, ಪಾರ್ಸಲ್ ಎಲ್ಲ ಕಳಿಸ್ಕೊಡೋದೆಲ್ಲ ಏನಿದೆ ಅದೆಲ್ಲ ಇದ್ದೇ ಇರುತ್ತೆ ಎಲ್ಲ ದಿನವೂ. ಪ್ರತಿಯೊಂದು ಹಬ್ಬ ಹರಿದಿನ ಆದ್ರೂ ಅದು ಎಲ್ಲ ಪಾರ್ಸಲ್ ಕೊಡೋದು ಇದ್ದೇ ಇರುತ್ತೆ. ಅದೆಲ್ಲ ಹುಡುಗರು ತೊಗೊಂಡೋಗಿದ್ದೆ. ಇವನಿಗೇನೋ ಬೇರೆ ಕೆಲಸ ಇತ್ತಕ್ಕ ಅಂತ ಹೇಳ್ತಾ ಇದ್ದ. ಇಲ್ಲಾಂದರೆ ಆ್ಯಕ್ಚುಲಿ ಮಾಮ ಬರಲ್ಲ ಅಂತ ಅಂದಿದ್ರೆ ನಾನು ಭುವನ್ ಇಬ್ಬರೇ ಹೋಗೋ ಪ್ಲ್ಯಾನ್ ಇತ್ತು ರಂಗನಹಳ್ಳಿಗೆ. ಖುಷಿಮ, ನಾನು, ಭುವನ್ನು ಗಾಡಿನಲ್ಲೇ. ಮಾಮ ನಾನು ಬರ್ತೀನಿ ಅಂತಂದ್ರೆ ಇವಾಗ ಎಲ್ರೂ ಹೊರಡ್ತಾ ಇದ್ದೀವಿ.
ಯಾರಾದರೂ ಟ್ಯಾಕ್ಸ್.
ಏನು ಹೇಳ್ತಿದ್ಯಾ ಖುಷಿಮಾ? RCBನಾ ಹೇಳು. ನಾಚಿಕೆ ಆಗ್ಬಿಡ್ತು. ಮೊನ್ನೆಲ್ಲ ಕೂತ್ಕೊತಾ ಇದ್ದಲ್ಲ RCB, RCB ಅಂತ. ರಂಗನಹಳ್ಳಿ ಮನೆ ಮೊದಲು ನಾವು ಚಿಕ್ಕ ಹುಡುಗರ ಇರುವಾಗ ಇದ್ದಿದ್ದಕ್ಕೂ ಇವಾಗ್ಲಿಗೂ ತುಂಬ ಚೇಂಜಸ್ ಇದೆ. ಆವಾಗ ಎಷ್ಟೊಂದು ಮಾವಿನ ಮರಗಳು, ಎಷ್ಟೊಂದು ಮರಗಳು, ದೊಡ್ಡ ದೊಡ್ಡ ಮರಗಳಿದ್ವು, ಎಲ್ಲ ಕಡ್ದ್ಬಿಟ್ಟಿದ್ದಾರೆ ಇವಾಗ. ಇದೇನೋ ಹೈವೇ ಮಾಡಬೇಕು, ಡಬಲ್ ರೋಡ್ ಮಾಡಬೇಕು ಅಂತ ಹೇಳಿ ತುಂಬ ಚೇಂಜ್ ಆಗಿಬಿಟ್ಟಿದೆ. ಇನ್ನು ಬಂದ್ವಿ ಅಜ್ಜಿ ಮನೆ ಹತ್ರ. ಬರ್ತಿದ್ದಂಗೆ ಖುಷಿಮಾ ಕೇಳ್ತಾ ಇದೆ, ಯಾರ ಮನೆಗೆ ಬಂದಿದ್ದು ಅಂತ ಹೇಳಿ. ಯಾರ ಮನೆ? ಅಕ್ಕ ಇಲ್ಲ, ಮನೆ.
ಯಾರ್ದು ಮನೆ ಇದು? ಖುಷಿ ಮನೆನಾ? ಖುಷಿ ಮನೆನಾ ಇದು?
ಅಲ್ಲಿ ಕಟ್ಟಿಸ್ತೀರಾ ಮನೆ ಕಟ್ಟ ನೋಡಿ ಅಕ್ಕ. ಹ್ಞೂ.
ಓ ಅಜ್ಜಿ.
ಎಲ್ಲ ಖಾಲಿ ಮಾಡ್ಬಿಟ್ಟವ್ರು ಅಲ್ಲೇ.
ಕುಚಿ.
ಮಾತಾಡ್ಸು.
ಚೆನ್ನಾಗಾಗ್ಬಿಟ್ಟಿದ್ಯಾ?
ಹೌದಾ?
ಹಾ, ಏನ್ ಗಲ್ಲ ಎಲ್ಲ
ಸುಮ್ಮನೆ ಕಣ್ಣೀರ್ ಕಣ್ಣಲ್ಲಿ ಹಾಕ್ಬಿಡ್ರಿ.
ಅಯ್ಯೋ, ಗುಂಡ್ ಗುಂಡ್ಗಾಗ್ಬಿಟ್ಟಿದ್ಯಾ?
ಇದ್ದಂಗೆ ಇದ್ದೀನಿ.
ಇದ್ದಂಗೆ ಇದ್ಯಾ?
ಅದಕ್ಕೆ ಒಂಚೂರು.
ಓ, ಹಂಗೆ. ಸೂಪರ್. ಅಮ್ಮ, ಯಾರಿವ್ರು? ಕುಸುಮ, ಯಾರಿವ್ರು?
ಚಾರು.
ಯಾರು?
ಚಾರು.
ನಾನು ಯಾರು? ಅಯ್ಯೋ, ನಾನೇನು
ಆಗಲ್ವಾ?
ಆಗಲ್ವಾ? ನಾನು ತಗೊಂಡೋಗೋಣ? ತಗೊಂಡೋಗು. ಅದಕ್ಕೆ
ತಿನ್ನಕ್ಕಾಗಲ್ವೇನಮ್ಮ? ಮತ್ತೆ? ಇದೆಲ್ಲ ತಿನ್ಬೋದಲ್ಲಮ್ಮ, ಅದಕ್ಕೆ ತಂದೆ.
ಯಾರ್ದು ಕುಶಿಮ ಅದು? ಏನದು ಕುಶಿಮ, ಏನದು? ಟೈಗರ್.
ಯಾರು ಅಂತಕ್ಕಮ್ಮ? ಹೊಸಿ ಮನೆ ಹತ್ರಕ್ಕ? ಹೊಸಿ ಅಕ್ಕನ ಮನೆ ಹತ್ರಕ್ಕ?
ನಾನೇ ಆಸ್ಪತ್ರೆ
ಮದುವೆ ಬಂದಲ್ಲಮ್ಮ, ಅವಾಗ ಮದುವೆ ಬಂದಿಲ್ಲಲ್ಲ ನಳಿನ.
ನನ್ ಮದ್ವೆಗ್ ಬಂದಿರ್ಲಿಲ್ವಾ?
ಜಯಶ್ರೀ ಮದುವೆಗೆ.
ಹೇಯ್ ಖುಷಿ, ಏನ್ ಮಾಡ್ತಿದ್ಯಾ?
ಅವ್ಳು
ಎಲ್ಲಿ ಹೋದವಳು? ಅವಾಗಿಂದ ಇಲ್ಲೇ ಇಲ್ವಾ? ಹ್ಞೂ ಕಣಮ್ಮ.
ಇನ್ನು ಅಜ್ಜಿ ಹತ್ರ ಜಾಸ್ತಿ ಕುತ್ಕೊಳ್ಳೇ ಇಲ್ಲ. ಇರಮ್ಮ ಫಸ್ಟ್ ಹೋಗಿ ಪಾಪು ನೋಡಿ, ನಮಗೆ ಕ್ಯೂರಿಯಾಸಿಟಿ, ಪಾಪು ಹೆಂಗಿದೆ ಏನು ಎತ್ತ ಅಂತ. ವೀಡಿಯೋ ಕಾಲಲ್ಲೆಲ್ಲ ನೋಡ್ತಾ ಇದ್ವಿ, ಆದರೂ ರಿಯಲಾಗಿ ನೋಡಬೇಕಲ್ವಾ ಹೆಂಗಿದೆ, ಯಾವ ಥರ ಇದೆ ಅನ್ನೋದೊಂದು. ಸೊ ಬಂದು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ, ಹಂಗೆ ಕುತ್ಕೊಂಡು ಇಲ್ಲೇ ಟೈಮ್ ಪಾಸ್ ಮಾಡ್ತಾ ಕೂತ್ಕೊಂಡ್ಬಿಟ್ವಿ. ಎಷ್ಟೊತ್ತಾಯಿತು ಟೈಮ್ ಗೊತ್ತೇ ಆಗಲಿಲ್ಲ. ನಮ್ಮಕ್ಕ ಒಂದ್ಸರಿ ಹೋಗಿ ಎತ್ಕೊತಾ ಇದ್ಲು, ನಾನು ಒಂದ್ಸರಿ ಎತ್ಕೊಳ್ಳೋದು, ಮಾಮ ಒಂದ್ಸರಿ ಎತ್ಕೊಳ್ಳೋದು, ಮಾತಾಡ್ಸೋದು ಹಿಂಗೆ. ಸೆಂಟ್ರಲ್ ಖುಷಿ ಮಾಮನೂ ಅಷ್ಟೇನೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಟ ಆಡೋದು. ಇವಳು ಇನ್ನೊಂದು ಏನಂದರೆ ಖುಷಿ ಚಾಂದಿ ಪಾಪು ಚಾಂದಿ ಪಾಪು ಅನ್ನೋಕ್ಕಿಂತ ಈ ಶಿಲ್ಪ ಪಾಪು ಅನ್ನೋ ಜಾಸ್ತಿ, ಶಿಲ್ಪ ಜಾಸ್ತಿ ಫೋನ್ ಮಾಡ್ತಾ ಇರ್ತಾಳಲ್ವ, ಮಾತಾಡ್ತಿರ್ತಾಳಲ್ವ, ಚಾಂದಿಗಿನ ಶಿಲ್ಪ ಜಾಸ್ತಿ ಫೋನ್ ಮಾಡ್ತಾ ಇರ್ತಾಳೆ. ಆದ್ದರಿಂದ ಶಿಲ್ಪ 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 ಅಂತ ಇರ್ತಾಳೆ.
ಚಾಂದಿ ಸ್ವಲ್ಪ ಅಪರೂಪ ಇವಾಗ, ಅವಳು ಡೆಲಿವರಿ ಆದಮೇಲೆ ಸ್ವಲ್ಪ ಅಪರೂಪ ಆಗ್ಬಿಟ್ಟಿದೆ ಫೋನೆಲ್ಲ ಮಾಡೋದು. ನಾವೂ ಜಾಸ್ತಿ ಡಿಸ್ಟರ್ಬ್ ಮಾಡೋಕೆ ಹೋಗೋದಿಲ್ಲ. ಮಗು ಇರೋದ್ರಿಂದ ಅವಳಿಗೂ ನಿದ್ದೆ ಇರಲ್ಲ ನೈಟೆಲ್ಲ, ಅದು ಇದು ಅಂತ ಇದ್ದೇ ಇರುತ್ತೆ. ಮೊದಲು ಥರನೂ ಮಾತಾಡೋದಕ್ಕಾಗಲ್ಲ. ಆದ್ದರಿಂದ ಯಾವಾಗಲೂ ಶಿಲ್ಪ ಪಾಪು ಅಮ್ಮ ಶಿಲ್ಪ ಪಾಪುನಾ ಅಂತ ಕೇಳ್ತಾಳೆ ಹಂಗೆ. ಇನ್ನು ಪಾಪುನ ನಾನು ಎತ್ಕೊಂಡು ಹಂಗೆ ಮುಂದಾಡ್ತಿದ್ದೆ. ಅವ್ನು ಸಿಕ್ಕಾಬಟ್ಟೆ ಏನೋ ಹಠ ಹಠ ಹಠ, ಹಾಲು ಕುಡಿಬೇಕು ಹಾಲು ಕುಡಿಬೇಕು, ಆಟ ಆಡ್ತಾ ಇರ್ಬೇಕು ಅವಾಗವಾಗ ಅಂತೇಳಿ ಒಂದು ಸ್ವಲ್ಪ ಹೊತ್ತು ಈ ಕೋಳಿ ನಿದ್ದೆ ಥರ ಮಾಡೋನು, ಮತ್ತೆ ತಿರ್ಗಾ ಆಟ ಆಡೋನು, ಹಿಂಗೆ ಮಾಡ್ತಾ ಇದ್ದ. ಇನ್ನು ಇವತ್ತು ಸದ್ಯಕ್ಕೆ ಬಿಸಿಲು ಜಾಸ್ತಿ ಇತ್ತು, ಮಳೆ ಬರೋ ಥರ ಏನಿರಲಿಲ್ಲ. ನಮ್ಮ ಚೆನ್ನಮ್ಮ ಹೋಗಿ ಅಲ್ಲೇ ಸೇರ್ಕೊಂಬಿಟ್ಟವ್ರಲ್ಲ ಅಂತ ಇದು ಮಾಡ್ಕೊತಾ ಇತ್ತು. ನಾವು ಆ ಕಡೆ ತಲೆನೇ ಕೆಡ್ಸ್ಕೊಂಡಿಲ್ಲ. ಒಂದು 2 ಅವರ್ ಆದ್ರೂ ಇಲ್ಲೇನೇ ಆರಾಮಾಗಿ ಇದು ಮಾಡ್ಕೊಂಡು ಸುಮ್ಮ ಕೂತ್ಕೊಂಡ್ಬಿಟ್ಟಿದ್ವಿ. ಆದರೂ ಖುಷಿಮಾ ಮೆಟ್ಲಿಳಿಯೋದು ಹತ್ತೋದು ಹಿಂಗೆ ಮಾಡ್ತಾನೆ ಇದ್ಲು. ನಾನು ಅದಕ್ಕೆ ಚಾರುಗೆ ಹೇಳ್ಬಿಟ್ಟಿದ್ದೆ, ಅಮ್ಮ ನೋಡ್ಕೊತಾ ಇರು ಅವಾಗವಾಗ ಖುಷಿಮಾ ಮೆಟ್ಲು ಮೇಲಿಂದ ಏನೋ ಬಿದ್ದುಬಿಟ್ರೆ. ಯಾಕೆಂದರೆ ಏನಾಗ್ತೈತೆ ಅಂತಾರೆ, ಕೆಳಗಡೆ ಫ್ಲೋರಲ್ಲಿ ಚಾಂದಿ ಇರುವಾಗ ತುಂಬಾ ಅದು ಸೆಕೆ ಅಂತೆ, ಜಾಸ್ತಿ ಹೆವಿ ಸೆಕೆ ಆಗ್ತಾಯಿತ್ತು. ಅದರಿಂದ ಫಸ್ಟ್ ಫ್ಲೋರಿಗೆ ಶಿಫ್ಟ್ ಆಗಿಬಿಟ್ಟಿದ್ದಾಳೆ ಇವಾಗ. ಮೇಲ್ಗಡೆ ಶೀಟು ಆದ್ರೂ ಪರವಾಗಿಲ್ಲ, ಗಾಳಿ ಬರುತ್ತೆ, ಆ ಕಡೆ ಈ ಕಡೆ ಕಿಟಕಿ, ಇಲ್ಲಿ ಮುಂದೆಗಡೆ ಡೋರಿಂದ ಗಾಳಿ ಬರುತ್ತೆ ಅಂತ. ಇನ್ನು ಸೋಮ್ ಕೂಡ ವೀಡಿಯೋ ಕಾಲ್ ಮಾಡಿದರು, ಪಾಪು ತೋರಿಸು ಅಂತ ಹೇಳಿ. ಸೋಮ್ಗೂ ಕೂಡ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಪಾಪುನ ತೋರಿಸ್ತಾ ಇದ್ದೆ. ಮತ್ತು ಇಲ್ಲೆಲ್ಲ ಬೋಡ ಬೋಡ ಅಂತ ಅನ್ನಿಸ್ತಾ ಇದೆ ಇವಾಗ ಇಲ್ಲಿ ಚಾಂದಿ ಮನೆ ಮುಂದೆ ಎಲ್ಲ. ಯಾಕಂದರೆ ಎಲ್ಲ ಆವಾಗ್ಲೂ ಹೂವಿನ ಗಿಡಗಳು ಹಸ್ರು ಹಸ್ರು ಕಾಣಿಸ್ತಾ ಇರೋದು. ಈ ಸರಿ ಎಲ್ಲನೂ ಫುಲ್ಲು ಕಟ್ ಮಾಡಿಬಿಟ್ಟಿದ್ದಾರೆ, ಅದಕ್ಕೆಲ್ಲ ಬೊಡ ಬೊಡ ಅನ್ನಿಸ್ತಾ ಇತ್ತು. ಬನ್ನಿ ಬನ್ನಿ ಬನ್ನಿ. ಏನು ಮಾಡ್ತಾಯಿದ್ರಿ ಅಲ್ಲಿ? ಏನು ಮಾಡ್ತಾಯಿದ್ದಮ್ಮ ಅಲ್ಲಿ? ಹಾಂ ಹಾಂ, ಬಂದೆ. ಹಾಂ.
ನೋಡಿ.
ಯಾರದು? ಓಯ್, ನಮ್ಮ ಗಾನು ಹೆಂಗೋಯ್ತಲ್ಲ. ಚಾರು ಗಾನು ಇಬ್ರು ಪಕ್ಕ ಪಕ್ಕದಲ್ಲಿ ನಿಂತ್ಕೊಂಡ್ಬಿಟ್ರೆ ಗಾನು ಒಳ್ಳೆ ತೋಲೆ ತುಂಡ್ಕಂಡಂಗೆ ಕಾಣಳು. ಪುಟಾಮನ ಐತೆ. ಅಯ್ಯೋ ನೋಡಿ ನಮ್ ಗಾನು ಎಷ್ಟು ಚೆನ್ನಾಗೈತೆ. ಆದ್ರೆ ಇವಳೇ ಹೈಟ್ ಇದ್ಲು. ಇಲ್ಲಿ.
ಖುಷಿ ಇದೆ.
ಹಾ, ಇದಿದ್ರಲ್ಲಿ ಆಂಟಿ ಕಾರಿದಲ್ಲಲ್ವಾ? ಅಮ್ಮ ಹಂಗೆ ಬಿದ್ಬಿಡ್ತೀಯಮ್ಮ. ಹೋಯ್ತಾಯ್ತು ಕೆಳಗಡೆ. ಚೆನ್ನಮ್ಮ ಬರೋಣ, ಹೊರಟ್ವಿ, ಬಾಯ್.
ಕೊಡಿ ವಿಡಿಯೋ ಮಾಡ್ತೀನಿ.
ಹಾ ಚೆನ್ನಮ್ಮ, ಚೆನ್ನಿ, ಏ ಚೆನ್ನಿ, ಬಾಯ್ ಬಾಯ್. ಹಂಗೆ ಹೋಗ್ಬಿಡ್ಲಾ? ಸರಿ, ಹಿಂಗೆ ಹೋಗ್ಬಿಡ್ಬೇಕಂತೆ. ನನ್ನ ಮಗಳು ಬಂದವಳೆ. ಹಾಂ.
ಮಂಕಂಡೈತಿ. ಖುಷಿಮ ಕಲ್ಲೆಲ್ಲ ಕೀಳ್ಬಾರ್ದು, ಆಂಟಿ ಬರ್ತಾರೆ ಬೈತಾರೆ.
ಗಾನು ತಾನೆ ಅದು.
ಸಖತ್ ಸಖತ್ತಾಗೈತೆ ಇಲ್ಲಿ.
ಇದು 2016 ಅಲ್ಲಿ.
ಅಯ್ಯೋ ಮಾಮ, ಏನ್ ಜಗಳ ಗಂಟಿ ಅಂತೀರಾ, ಇಲ್ಲಿ ತೋರಿಸ್ತೀನಿ.
ಅಕ್ಕ ಇದು
ಯಾರಲ್ಲಿದು?
ಏ ಚಾಂದು, ಏಳು ಏಳು ಚಾರುದು.
ಇವಳು.
ಸ್ಟಾರ್ಟ್.
ಚಾಂದಿ ಟಾಪ್ ಅಲ್ಲಿದ್ದಾಳೆ. ಟಾಪ್ ಏನು ಏನು ಗಂಡು ಮಗು ಎತ್ತಿದಂಗೆ ಟಾಪ್ ಹೋಗ್ಬಿಟ್ಟಿದ್ದಾಳೆ ಗೈಸ್. ನೋಡಿ, ಮೇಲ್ಗಡೆ ಹೋಗ್ಬಿಟ್ಟಿದ್ದಾಳೆ ಮನೆ.
ಆ ಥರ ಏನಿಲ್ಲ.
ಟಾಪಿಗೆ ಹೋಗ್ಬಿಟ್ಟಿದ್ದಾಳೆ ಫುಲ್ ಖುಷಿ. ಕಾಲೇನು ಇಷ್ಟೊಂದು ಗಲೀಜು, ಧೂಳ. ಚಾಂದಿ.
ಬಾಯ್.
ಬಾಯ್ ಚಾಂದಿ, ಸಿಗುವ ಮತ್ತೆ.
ಏ ಬರಮ್ಮ.
ಹಾ, ಮತ್ತೆ ಇಲ್ಲಿ ಒಣಗಿ ಹೋಗ್ಬಿಟ್ಟಿದೆ ಎಲೆ, ಏಕೆ?
ಗೊತ್ತಿಲ್ಲ, ಈ ಕಡೆ ಸ್ವಲ್ಪ ಚೆನ್ನಾಗಿ
ಹಾ? ಸರಿ ಸಾಕು, ಕುಡಿದ್ವಲ್ಲ. ಅಕ್ಕ, ಚೆನ್ನಾಗಿದ್ದೀರಾ? ಹಾ, ನೀವು ಅಕ್ಕ ಹೇಗಿದ್ದೀರಾ? ನೀವೇ ದಪ್ಪನೂ ಆಗಲ್ಲ, ಸಣ್ಣನೂ ಆಗಲ್ಲ, ಇದೆ ಇದ್ದಿದ್ದೇ.
ಜೈ ಮನವಿ ಅಂತದ್ದು.
ಅಲ್ಲ, ಅದೇ ಹೈಟು ಅದೇ ಪರ್ಸನಾಲಿಟಿ, ಯಾವಾಗ ನೋಡ್ರು ಅದಂಗೆ ಸೇಮ್.
ಚಾಂದಿ.
ಏನಮ್ಮ?
ಆ ನಂಬರ್.
ಬತ್ತೀಯಾ?
ನೋಡು ಮಾಮ. ಕತ್ಲಾಗ್ಬಿಟ್ರೆ ಹಂಗೆ ಹೋಗೋಣ, ಕಣ್ ಕಾಣಿಸಲ್ಲ, ಸ್ಪೆಕ್ಸ್ ಬೇರೆ ತಂದಿಲ್ಲ ಅಂತೈತೆ.
ಹ್ಮ್. ಗಾಡಿ ಕಣ್ ಕಾಣ್ಸಲ್ವಂತ. ಅಂತ.
ಹಾ? ನಡಿಯೋ ಒಳಕ್ಕೆ ಅಂತೂ ಮಾಮ, ಕತ್ಲಾದ್ರೆ ಗಾಡಿ ಓಡ್ಸಕ್ಕಾಗಲ್ಲ, ಕಣ್ ಕಾಣಿಸಲ್ಲ, ಸ್ಪೆಕ್ಸ್ ತಂದಿಲ್ಲ ಅಂತ.
ಯಾಕೆ? ಏ, ಇವತ್ತಿಗೆ ಬಂದಿಲ್ಲ ಕಣೆ. ನೋಡಮ್ಮ.
ಆಡ್ಕೊತವ್ರೆ.
ನನಗೆ
ಅವ್ರಿಗೂ ಒಂದು ಕಾಲ ಇದ್ದೇ ಐತೆ.
ನಂಗೆ ಇವೆಲ್ಲ ಕಣ್ ಕಾಣಿಸ್ತಾ ಇಲ್ಲ.
ಅದೇ ನಿಮ್ಮ ಅಮ್ಮಂಗೆ
ಕಾಣಿಸ್ತಾ ಇಲ್ಲ ನಂಗೆ ಆಗ್ಲೇ. ಅಂದ್ರೆ ಯಾವಾಗ್ಲೂ ಫೋನ್ ನೋಡ್ತಾ ಇರ್ತೀವಲ್ಲ, ಹೋಯ್ತಾ
ನಿನಗೆ ಅಲ್ಲ, 40 ದಾಟ್ಬಿಟ್ಟು ಅಂದ್ರೆ ಆಟೋಮೆಟಿಕ್ ಆಗಿ ಎಲ್ಲರಿಗೂ ಕಣ್ಣು ಮಂಜಾಗೆ. 40 ದಾಟ್ಬಿಟ್ರೆ
40 ದಾಟಿಲ್ಲ ಇನ್ನು ನಂಗೆ 30.
ಬಂತು ಅಂತ ಮೊಬೈಲ್ ನೋಡಿದ್ರೆ 2 ವರ್ಷ 3 ವರ್ಷ ಕಮ್ಮಿ ಆಯ್ತಾ?
38.
ಯಾಕೆ ಹಂಗ್ ಕೈ ಕಟ್ಕೊಂಡು ಓಡಾಡ್ತೀಯ ಬಾವ?
ಡಿಫ್ರೆನ್ಸ್ ನಂಗೂ ನಿಂಗೂ.
ಇನ್ನು ಅಜ್ಜಿ ಜೊತೆ ಮಾತಾಡಿರ್ಲಿಲ್ವಲ್ಲ, ಸ್ವಲ್ಪ ಹಂಗೆ ಅಜ್ಜಿ ಕಾಲು ಎಳ್ಕೊಂಡು ಹಂಗೆ ಅವ್ರವ್ರ ಕಾಲು ಎಳ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಆ್ಯಕ್ಚುಲಿ ಈ ಜಾಗ ಬಂದಾಗ ನಮ್ಮೆಲ್ರಿಗೂ ನೆನಪಾಗೋದು ಎಲ್ಲರೂ ನಾವೆಲ್ಲರೂ ಹೆಣ್ಮಕ್ಳು ಕೂತ್ಕೊಂಡು ಒಟ್ಟಿಗೆ ಹರಟೆ ಹೊಡ್ಕೊಂಡು ಕೂತ್ಕೊಳ್ಳೋದು. ಈ ಹೊರಗಡೆ ಈ ಹೊರಂಡ ಏನು ಸೋಫಾ ಇದೆ, ಇಲ್ಲೆಲ್ಲ ಜಾಗದಲ್ಲಿ ಎಲ್ಲರೂ ಕೂತ್ಕೊಬಿಡ್ತೀವಿ. ನಾನು, ಚಾಂದಿ, ಶಿಲ್ಪ ಎಲ್ಲರೂ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೋತೀವಿ. ಅದೆಲ್ಲ ಮಿಸ್ ಮಾಡ್ಕೋತಾ ಇದ್ವಿ. ಚಾಂದಿ ಇದ್ದರು ನೋಡಿ ಇವಾಗ ಹೆಂಗಿದೆ ಪರಿಸ್ಥಿತಿ. ಅವಳ ಮನೆ ಒಳಗಡೆ ಇನ್ನೇನು ಮುಸ್ಸಂಜೆ ಹೊತ್ತಾಗ್ತಾ ಇತ್ತಲ್ಲ, ಡೋರೆಲ್ಲ ಕ್ಲೋಸ್ ಮಾಡಿಕೊಂಡು ಒಳಗಡೆ ಇದ್ಲು. ನಮ್ಮ ಅಮ್ಮ ಬೈದ್ಬಿಡ್ತಾರೆ ಆ್ಯಕ್ಚುಲಿ ಹೆಂಗೆಲ್ಲ ಹೊರಗಡೆ ಎಲ್ಲ ಬಂದರೆ. ಸೊ ಅದಕ್ಕೋಸ್ಕರ ಹಂಗೆ ಒಳಗಡೆನೇ ಇದ್ಲು. ನಾವು ಇನ್ನೇನು ಹೊರಡೋಣ ಅಂತ ಅಂದ್ಕೊಂಡು ಅಮ್ಮಗೆ ಸರಿ ಕಣಮ್ಮ ಇನ್ನೇನು ಹೊರಡ್ತೀವಿ ಅಂತ ಹೇಳ್ತಾ ಇದ್ದೆ. ಅಮ್ಮ ಅದನ್ನೇ ಇರವ ಏನು ಹೋಗಕ್ಕೆ ಬತ್ತೈತಾ ಬಂದಿದ್ದ ಅಂತ ಅದನ್ನೇ ಮಾತಾಡ್ತಾಯಿದ್ರು. ಹಿಂಗೆ ಬಂದು ಹಿಂಗೆ ಓಡೋಗಕ್ಕೆ ಬಂದ ನೀನು ಅಂತ. ಇಲ್ಲ ಕಣಮ್ಮ ಬರ್ತೀನಿ ಇನ್ನೊಂದು ಸರಿ ಅಂತ ಅದನ್ನೇ ಮಾತಾಡ್ತಾಯಿದ್ವಿ.
ಹೋದ್ರು ಬಾಣ್ಸಕ್ಕೆ ನಿನ್ಗೆ.
ಬಾಮ್ಮ ಹೋಗೋಣ ಭದ್ರಾವತಿಗೆ. ಅಮ್ಮ ಬೆಂಗಳೂರಿಗೆ ಹೋಗೋಣ ಬಾ. ಯಾಕಮ್ಮ? ಬಾಮ್ಮ ಬೆಂಗಳೂರಿಗೆ ಹೋಗೋಣ.
ಆ ಒಬ್ಬಗೆ ಬ್ಯಾಂಕು ರೋಡು ಹೆಚ್ಚು ಕಡಿಮೆ ಆ ಬ್ಯಾಂಕ್ ನೋಡ್ತಾ ನೋಡ್ತಾನೆ ಅಮ್ಮ ಸಾವುಕಾರ ಆಗ್ತಾ ಇದೆ.
ಕಾಣಿಸ್ತಾ ಇರ್ಬೇಕು ಎದುರುಗಡೆ. ಹೆಂಗಾಯ್ತಕ್ಕ? ಆಯ್ತಾ?
ಆ ಖುಷಿಗೆ, ದುಡ್ಡಿಗೆಲ್ಲ.
ಮಮ್ಮಿ ಕೊಡಿ.
ಬಸ್ಸು ಕಾರು ಓಡಾಟ ನನಗೆ ಬೇಜಾರು.
ಏನು ಕೊಡಮ್ಮ, ನಂಗೆ ಕೊಡಮ್ಮ.
ನಡಿ ಹೋಗೋಣ.
ಅದೇನು ಕೊಡಲ್ಲ.
ಕೊಡಮ್ಮ.
ಏಯ್, ಅದಕ್ಕೆ ತಿಕ್ಕೊಂಡು ಇಕ್ಕೊಂಡಿರೋದು ನಿನಗೆ.
ಯಾಕೆ ಹೂವು ಕೊಡ್ದಿರಕ್ಕ?
ಹ್ಞೂ, ಯಾರು ಕೇಳಿದ್ರು ಒಬ್ಬರಿಗೆ ಕೊಟ್ಲ.
ಏನಿಲ್ಲ ಕಣಮ್ಮ, ವಯಸ್ಸು.
ಯಾವಲ್ಲಿ
ಏನ್ ಮಾಮ 5,000 ಕೊಡ್ತಾ ಇದೀಯ? ಸಾವಿರ ಸಾವಿರ ರೂಪಾಯಿ ನೋಟು.
ನೋಡಿ ಎಷ್ಟೈತೆ ಒಂದು.
500, ಸಾವಿರ ಸಾವಿರ ರೂಪಾಯಿ ಎಲ್ಲ.
ಆ 500 ಅಂತೆ.
ಹ್ಞೂ, 100 100 ರೂಪಾಯಿ ನೋಟು.
ಏ ಮುಚ್ಚ, 500 ರೂಪಾಯಿ ಅಂತೆ ಅದು.
ತಗೊಳ್ಳೆ ನೋಡು,
500 ರೂಪಾಯಿ ಇದೆ ಅಂದಿದ್ದು, 500 ರೂಪಾಯಿ ನೋಟ್ ಅಂತ ಹೇಳಿಲ್ಲ.
ಓಕೆ ಓಕೆ, ನಾನು 500 ರೂಪಾಯಿ ನೋಟು ಅನ್ನಕ್ಕೂ 1,000 ರೂಪಾಯಿ
500 ರೂಪಾಯಿ
500
ನೋಟು.
500 ಅಂತ ಏಣಿಸ್ತಾನೆ, ಮುಟ್ಟಿದ ತಕ್ಷಣ 500 ಅಂತ ಹೇಳ್ತಾ ಇದ್ದೆ.
ರೂಪಾಯಿ ಐತೆ ಅಂದಿದ್ದು.
ಅಮ್ಮ ಯಾವ್ಯಾವ ನೋಟ್ ಅಂತ ಗೊತ್ತಾ ನಿಂಗೆ?
ಎಷ್ಟು ನೋಟಮ್ಮ ಅದು?
ಐದು.
ಅಲ್ಲ, ಎಷ್ಟು 100 ರೂಪಾಯಿ ನೋಟ ತಾನೆ?
ಹ್ಞೂ
500 ರೂಪಾಯಿ ನೋಟ್ ಅಲ್ವಾ ಅದು?
ಹ್ಞೂ, ನೋಡ್ಕೊ, ಅದಕ್ಕೆ ಹೇಳಿದ್ದು.
ನೋಡ್ಕೊ, ಅಲ್ಲೇ ಇಸ್ಕೋ.
ಸಾಕ ಬೇಕಾ?
ಸಾಕು
ಹಾಂ,
ಸಾಕು.
ಆಯ್ತಾ ಬಜ್ಜ ಬರಲಿ.
ಮನೇಲಿ ಈಗ ನೋಡ್ಲಿಲ್ವಾ ತರಕೆ?
ಮಾಡಿದ್ರಾ?
ಅಲ್ಲ, ಇಲ್ಲ ಐತಾ?
ಮಾಡ್ಕೊಂಡೈತೆ.
ಇಲ್ಲಿ
ತಗೋ ಮತ್ತೆ. ಸುಮ್ಮನೆ ಅಂತ ಹಿಂದಿಂದ ತೆಗೆದು ಕೊಡ್ತಾನೆ ಕೊಡ್ತಾ ಇರ್ತಾನೆ ಅಂತ ಇದ್ದೆ.
ಈಗ ಅದೆಷ್ಟು ನೋಟಮ್ಮ?
500 ರೂಪಾಯಿ.
ಈಗ ಗೊತ್ತಾಯ್ತದೆ, ಫಸ್ಟ್ 500 ಕೊಟ್ಟರೆ ಸುಮ್ಮನೆ ಬಂದ್ಬಿಡ್ತೀನಿ ಕೊಟ್ಬಿಟ್ಟು. ಈಗೆಲ್ಲ ಗೊತ್ತಾಗತ್ತೆ. ಬಂದು ಬಂದಾಗೆಲ್ಲ, ಯಾವಾಗ ಬಂದಾಗೆಲ್ಲ 1000 ಕೊಡ್ತೀನಿ. 500 ಕೊಟ್ರೆ 500 ಅಪ್ಪಿತಪ್ಪಿ ಏನು ಕೊಟ್ಟೋಯ್ತು ತಿಂಗಳು ಅಷ್ಟು ಕಿತ್ತಿಕ್ನ ಯಾಕೆ ಅಂತ 500 ಕೊಟ್ಟೋಗು. ಬೆಳಿಗ್ಗೆ ಒಂದು 10 ಜನ ಕೇಳಿರ್ತಾರೆ ಬಂದ.
ಯಾರು ಕೊಟ್ಟರು ಏನು ಈ ಸುದ್ದಿ ಹೋಗ್ಲಿ ಬೇಡ.
ಈ ಸರಿ ಕೊಟ್ಟಿರೋದೆಲ್ಲ ಹೇಳಲ್ಲ, ಈ ಸರಿ ಕೊಟ್ಟಿರೋದು ಹೇಳಲ್ಲ. ಅವರೇ ಬಂದ 500 ಕೊಟ್ಟಾಗ ಸುಮ್ ಕುತ್ಕೊಳ್ಳ, ಹೋದ್ ಸರಿ ಬಂದಾಗ 500 ಕೊಟ್ಟಿಲ್ಲ ನೀನು ಅಂತಾರೆ.
ಇಲ್ಲಿ ಯಾವತ್ತರ ಎತ್ತಿದ್ದೇನೆ ನೀನು ಎದುರಿಗೆ ಅವನ ಸುದ್ದಿಯ, ಅವನ ಸುದ್ದಿ ನಾವೇನಾರ ಮಾತಾಡ್ತೀವಿ ನಾವು.
ಅದಕ್ಕೆ ಏನಂದ್ರೆ ಯಾವಾಗಾರ ಬರಲಿ 1000 ರೂಪಾಯಿನೇ ಕೊಡ್ಬೇಕು, 500 ಕೊಡಂಗಿಲ್ಲ.
ತಿಂಗಳು ತಿಂಗಳು ಕೊಡ್ತಾ ಇದ್ದು ಕೊಡು.
ನಮ್ಮ ಅಜ್ಜಿ ಬಗ್ಗೆ ಅನ್ಯಾಯ ಹೇಳ್ಬೇಡ ಮಮ್ಮ ನೀನು, ಸುಳ್ಳು ಹೇಳ್ಬೇಡ.
ಅಲ್ಲ, ನಾನು ಈ ಅವ್ಳು ಬಂದು ಕುತ್ಕೋತಾಳೆ ಒಂದು ದಿವಸ ನಮ್ಮ ಪುಟ್ಟರಾಜ್ ಹಿಂಗೆ ಅಂತ ನಾನು ಏನಾರ ಎತ್ತಿದ್ದೀನ ಕೇಳು.
ನಾವಿದೀವಿ ಮೊಮ್ಮಕ್ಳು ಸಪೋರ್ಟ್. ಹೇಳಿಲ್ಲ ಕಣಮ್ಮ.